ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೀವು ನಂಬರ್ 1 ಚಾನಲ್ ನೋಡೋಕ್ಕಿಂತ ಮುಂಚಿತ ನಂಬರ್ 1 ಚಾನಲ್ ಫಾಲೋ ಮಾಡಿ. ಈ ಸುದ್ದಿ ನೋಡೋದಕ್ಕಿಂತ ಮುಂಚಿತ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ ವೀಕ್ಷಕರೇ, ಯಾಕೆಂದರೆ ಪ್ರತಿ ಬಾರಿ ನಾವು ಹೇಳ್ತಾ ಇದ್ದೀವಿ, ನೀವು ಫಾಲೋ ಮಾಡಿ, ನೀವು ಸಬ್ಸ್ಕ್ರೈಬ್ ಆದರೆ ನಮಗೂ ಸ್ಫೂರ್ತಿ ಬರುತ್ತೆ ಸುದ್ದಿ ಹೇಳಲಿಕ್ಕೆ. ಇವತ್ತು ಬಹಳ ಮಹತ್ವವಾದ ಒಂದು ರಾಜಕಾರಣದ ಸುದ್ದಿ ತೊಗೊಂಬಂದಿದ್ದೀನಿ. karnataka ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತಿರುವಂಥ ರಾಜಕಾರಣ ಎತ್ತ ಸಾಗ್ತಾ ಇದೆ ವೀಕ್ಷಕರೇ. ವಾಮ ಮಾರ್ಗದಿಂದ ಬಂದವರಿಗೆ ಮನೆ ಹಾಕಲಾಗ್ತಾ ಇದೆ. BJP ಸಂಸ್ಕೃತಿ ಎತ್ತ ಸಾಗ್ತಾ ಇದೆ. ಇದಕ್ಕೆ ಇವತ್ತು ಒಂದು ಕುತೂಹಲವಾದ ಪ್ರಶ್ನೆ, karnataka ರಾಜ್ಯದಲ್ಲಿ BJP ಸರ್ಕಾರ ಬರಬೇಕಾದ್ರೆ 17 ಶಾಸಕರು ಇವತ್ತು ಬಾಂಬೆಗೆ ಹೋಗಿ ಅಲ್ಲಿ ಮಾಡಿದ ಒಂದು ದೊಡ್ಡ ಘಟನೆಯಿಂದ ಇವತ್ತು ಯಡಿಯೂರಪ್ಪ ಸರ್ಕಾರ ರಾಜ್ಯದಲ್ಲಿ ಬಂದಿತ್ತು. ಯಡಿಯೂರಪ್ಪ ಸರ್ಕಾರದಿಂದ ಅಸಮಾಧಾನಗೊಂಡ ಕೆಲವು ಭಿನ್ನಮತೀಯರು ಅವರನ್ನು ತೆಗೆದು ಹಾಕುಗೋಸ್ಕರ ಶತಾಯಗತಾಯ ಪ್ರಯತ್ನಪಟ್ಟು ಇವತ್ತು ಅವರನ್ನು ತೆಗೆದು ಬೊಮ್ಮಾಯಿ ಬಸವರಾಜ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲ ನಿಮಗೆ ಗೊತ್ತಿರುವ ವಿಷಯ. ಆದರೆ ಇವತ್ತು karnataka ರಾಜ್ಯದಲ್ಲಿ ಸರ್ಕಾರ ತಂದವರು ಯಾರು? ಆ ಸರ್ಕಾರ ತರಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ ನೇತಾರರು ಯಾರು, ರೂವಾರಿಗಳು ಯಾರು, ಅದು ನಿಮಗೆ ಗೊತ್ತಿದೆ. ನಾನು ಹೇಳೋಕ್ಕಿಂತ ಮುಂಚಿತ ನೀವು ಈ ಸುದ್ದಿ ನೋಡಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲೇ ನೀವು ಹೇಳ್ತಾ ಇದ್ದೀರಾ, ಅಂಥವರಿಗೆ ಇವತ್ತು ಸಂಪುಟ ಸ್ಥಾನದಲ್ಲಿ ಸ್ಥಾನಮಾನ ಇಲ್ಲ ವೀಕ್ಷಕರೇ. ಯಾಕಂದರೆ ಎಲ್ಲವನ್ನ ಒಂದು ಗಾದೆ ಮಾತು ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ, ಎಲ್ಲ ಅಡಿಗೆ ಆದ ಮೇಲೆ ಅಡಿಗೆ ಮಾಡೋವನಿಗೆ ಊಟ ಇಲ್ಲ, ಅಡಿಗೆ ಮಾಡಲ್ಲದವರು ಬಂದು ಊಟ ಮಾಡಿ ಹೋದರಂತ ಒಂದು ಗಾದೆಯೊಂದಿಗೆ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ karnataka ದಲ್ಲಿ. ಇವತ್ತು jarkiholi ಬ್ರದರ್ಸ್ ತಮ್ಮ ಹೆಮ್ಮರವಾದ ಒಂದು ಸಾಮಾಜಿಕ ಸೇವೆಯ ಚಟುವಟಿಕೆ ಮುಖಾಂತರ karnataka ದ ಗಮನ ಸೆಳೆದಂಥ ಒಂದು ಬೃಹತ್ ಕುಟುಂಬ. ಆ ಕುಟುಂಬದ ಇವತ್ತು ಪರಿಸ್ಥಿತಿ, ಇವತ್ತು 2 ಸಂಪುಟ ಸದಸ್ಯ ಸ್ಥಾನವನ್ನು ಅವರಿಗೆ ಮೀಸಲಿಡಬೇಕಾಗಿತ್ತು. ಅದನ್ನು ತಕ್ಷಣ ಮೊಟ್ಟ ಮೊದಲನೆಯ ರಾಜಭವನದಲ್ಲಿ ಅವರ ಪ್ರಮಾಣ ವಚನ ಸ್ವೀಕಾರ ಮಾಡಿದ ತಕ್ಷಣ ಉಳಿದವರಿಗೆ ಪ್ರಮಾಣ ವಚನ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾಗಿತ್ತು. ಆದರೆ karnataka ಮತ್ತು ರಾಜ್ಯ ದೇಶದ ಹೈಕಮಾಂಡ್ ಯಾವ ನಿರ್ಣಯ ತೆಗೆದುಕೊಂಡಿದೆ, ಒಳಗಿಂದೊಳಗೆ ಏನು ರಹಸ್ಯ ಇದೆ, ಇದು ಜನತೆಗೆ ಗೊತ್ತಾಗಬೇಕು. ಯಾಕಂದರೆ jarkiholi ಕುಟುಂಬ ಅಷ್ಟು ಸುಮ್ಮನೆ ಕೂಡುವ ಕುಟುಂಬ ಅಲ್ಲ. ಅವರು ಯಾರಿಗಾಗೂ ಬಕೆಟ್ ಹಿಡಿಯೋದಾಗಲಿ, ಯಾರಿಗೆ ಅವರಿವರ ಕಾಲು ಬೀಳೋದಾಗಲಿ ಅವರು ಎಂದೂ ಮಾಡಿಲ್ಲ, ಮಾಡೋದೂ ಇಲ್ಲ. ತಮ್ಮ ವರ್ಚಸ್ಸಿನ ಮುಖಾಂತರ, ಅವರ ಕೋಟ್ಯಾಂತರ ಅಭಿಮಾನಿಗಳ ಮುಖಾಂತರ karnataka ರಾಜ್ಯದ ಒಂದು ಮುಖ್ಯಮಂತ್ರಿಯ ಗಾದಿ ಮೇಲೆ ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದಕ್ಕೆ ಅವರ ಅಪಾರವಾದ ಬೆಂಬಲಿಗರಿದ್ದಾರೆ. ಅವರು ಎಲ್ಲಿ ಬೆರಳು ಮಾಡಿ ತೋರಿಸ್ತಾರೆ ಆ ಕ್ಷೇತ್ರದಲ್ಲಿ ಅವರ ಶಾಸಕ ಆರಿಸಿ ಬರ್ತಾನೆ. ಅವರು ಒಂದು ಸೈಡ್ ಹೋಗಿಬಿಟ್ರೆ ಅಲ್ಲಿ ಮಹಾಪೌರ ಮತಗಳು ಅವರ ಬುಟ್ಟಿಗೆ ಬೀಳುವಂಥ ಪರಿಸ್ಥಿತಿ karnataka ರಾಜ್ಯದಲ್ಲಿ ಅವರು 5 ಸಹೋದರರು ಮಾಡಿಕೊಂಡಂಥ ಇವತ್ತು karnataka ರಾಜ್ಯದಲ್ಲಿ ಅವರು ಒಂದು ಹೆಮ್ಮರವಾಗಿ ಬೆಳೆದಿದ್ದಾರೆ. ಆ ಹೆಮ್ಮರವಾದ ಬೆಳೆಯವಣಿಕೆ ಮುಖಾಂತರ ಅವರು ರಾಜ್ಯ ರಾಜಕಾರಣ ಪ್ರವೇಶ ಮಾಡಿ ಇವತ್ತು karnataka ಅಲ್ಲ, ಇವತ್ತು ದೇಶ ನೋಡುವಂಥ ಪರಿಸ್ಥಿತಿ Gokak ವೀಕ್ಷಕರೇ. ಆದರೆ ಇದು 17 ವರ್ಷದ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಮೊಟ್ಟ ಮೊದಲನೆಯ ಪ್ರಮಾಣ ವಚನ ಸಮಾರಂಭದಲ್ಲಿ ಇವತ್ತು jarkiholi ಕುಟುಂಬ ಇಲ್ಲ ಅಂದರೆ karnataka ರಾಜ್ಯದ ಜನತೆ ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ, ತುಂಬ ಚಿಂತಿತರಾಗಿದ್ದಾರೆ. ಇದಕ್ಕೆ ಉತ್ತರ ಇನ್ನು ಕೆಲವೇ ದಿನಗಳಲ್ಲಿ ದೆಹಲಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಬೇಕು. ಇದಕ್ಕೆ ಪ್ರತಿರೋಧವಾಗಿ ಒಂದು ಅಲ್ಲ ಎರಡು ಸ್ಥಾನ ಅವರಿಗಾಗಿ ಕೊಡಬೇಕು. ಈಗಾಗಲೇ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ತಮ್ಮ ಹತ್ತಿರ ಇಂಧನ ಮತ್ತು ಜಲಸಂಪನ್ಮೂಲ ಅಂತ ಪ್ರಮುಖ ಖಾತೆಗಳನ್ನ ಇಟ್ಕೊಂಡಿದ್ದಾರೆ. ಈ ಇಬ್ಬರು ಸಹೋದರರಿಗೆ balachandra jarkiholi, ramesh jarkiholi ಅವರಿಗೆ ಈ ಎರಡು ಸ್ಥಾನಗಳನ್ನು ತುಂಬಿ ಮತ್ತೆ 2 ವರ್ಷ BJP ಸರ್ಕಾರ karnataka ದಲ್ಲಿ ನಡೆಯಬೇಕಾದ್ರೆ ಇವು ಎರಡು ಸ್ಥಾನಗಳನ್ನ ತುಂಬಲೇಬೇಕಾಗತ್ತೆ. ತುಂಬಲಿಲ್ಲ ಅಂದರೆ ಅವರ ದೊಡ್ಡ ಪ್ರಮಾಣದ ಒಂದು ಹಿಂದುಳಿದ ವರ್ಗ, SC ST ಜನಾಂಗ ಎಲ್ಲರೂ ಒಂದು ಹೋರಾಟದ ಮನೋಭಾವನೆಯ ಮುಖಾಂತರ ವಿಧಾನಸೌಧವನ್ನು ಲಗ್ಗೆ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗಾಗಲೇ ಗೊತ್ತಿದೆ, karnataka ರಾಜ್ಯದಲ್ಲಿ Gokak ಕ್ಕೆ ಏನೋ ಅನ್ಯಾಯ ಆದರೆ ಅಲ್ಲಿ ಬೆಂಗಳೂರು ಗಡಗಡ ನಡಗತ್ತೆ. ಅದಕ್ಕಾಗಿ ಈಗಾಗಲೇ ಹಲವಾರು ಜನರು, ಬುದ್ಧಿಜೀವಿಗಳು, ಹಿತಚಿಂತಕರು, ಅವರ ಬೆಂಬಲಿಗರು ಎಲ್ಲೆಲ್ಲೂ ಕೂತು ಮಾತಾಡ್ತಾ ಇದ್ದಾರೆ. ಇನ್ನು ಮುಂದಿನ ಕ್ರಮ ಏನು? ಇವರ ಒಂದು ಹಸಿರು ನಿಶಾನೆಗಾಗಿ ಇಬ್ಬರು ಸಹೋದರರಲ್ಲಿ ಒಬ್ಬರು ಏನಾದರೂ ಸ್ಟೇಟ್ಮೆಂಟ್ ಕೊಡುವಗೋಸ್ಕರ ಕಾಯ್ತಾ ಇದ್ದಾರೆ. ಅವರು ಕೊಡುವ ಒಂದು ಸಂದೇಶದಿಂದ ಇವತ್ತು ರಾಜ್ಯದ ರಾಜಕಾರಣ ಬದಲಾವಣೆ ಮಾಡುವಂಥ ಶಕ್ತಿ ಕೇವಲ jarkiholi ಭದ್ರಕೋಟೆಯಲ್ಲಿದೆ. ವೀಕ್ಷಕರೇ, ಇದಕ್ಕೆ ನಿಮಗೆ ಹೇಗೆ ಅನಿಸುತ್ತೆ ಈ ವಿಡಿಯೋ? ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. No.1 channel follow ಮಾಡೋದನ್ನು ಮರೆಯಬೇಡಿ. ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ, ಗಂಟೆ ಬಟನನ್ನು ನೀವು ನೋಡ್ತಾ ಇರಿ. ಮತ್ತು ನಿಮ್ಮ ಜೊತೆ ನಾವಿರ್ತೀವಿ. ಸುಖವಾಗಿರೋಣ. ನಮಸ್ಕಾರ.